ನಮಸ್ತೆ, ನನ್ನ ಹೆಸರು ದರ್ಶನ್, ಯೋಗ ಥೆರಪಿಸ್ಟ್. ಇವತ್ತು ಬ್ಯಾಕ್ ಪೇನಿಗೆ ಹೇಗೆ ಹೇಗೆ ಯಾವ ಆಸನ ಮಾಡಿದ್ರೆ ಉಪಯೋಗ ಇದೆ. ಬ್ಯಾಕ್ ಪೇನ್ ಸಿಕ್ಕಾಪಟ್ಟೆ ಇದೆ, ಅಂದರೆ ಈಗ ನಾರ್ಮಲ್ ಆಗಿರೋರ್ಗೂ ಬ್ಯಾಕ್ ಪೇನ್ ಜಾಸ್ತಿ ಬರ್ತಾ ಇದೆ. ಸೊ ಇವತ್ತು ಬ್ಯಾಕ್ ಪೇನ್ಗೆ ಯಾವ್ಯಾವ ರೀತಿ ಮಾಡ್ಬೋದು ಅಂತ ಮಾಡ್ತಾ ಹೋಗೋಣ. ಫಸ್ಟ್ ಮಲ್ಕೋಬೇಕು, ಬೆನ್ಮೇಲೆ ಮಲ್ಕೊಳ್ಳಿ ಆರಾಮಾಗಿ. ಎರಡು ಕೈ ಭುಜದ ನೇರವಾಗಿ ಇಟ್ಕೊಳ್ಳಿ, ಎರಡು ಕಾಲು ಮರ್ಚ್ಕೊಳ್ಳಿ. ಈಗ ಕತ್ತು ಆಪೋಸಿಟ್ ಇಕ್ತಿರ್ಬೇಕು, ಕತ್ತು ಮಾತ್ರ opposite. Bend, twist your body. Exhale ಮಾಡ್ತಾ ಟ್ವಿಸ್ಟ್ ಮಾಡಿ, ಉಸಿರು ಬಿಡ್ತಾ, ಉಸಿರು ತಗೊಂತ ಮೇಲೆ, ಉಸಿರು ಬಿಡ್ತಾ, ಉಸಿರು ತಗೊಂತ, ಉಸಿರು ಬಿಡ್ತಾ, ಉಸಿರು ತಗೊಂತ ಮೇಲೆ ಬರೋಣ. ಈಗ ಸೇಮ್ ಶೋಲ್ಡರ್ ಹಾಗೇ ಇರುತ್ತೆ, ಎರಡು ಕೈ ಭುಜದ ನೇರವಾಗಿ ಹಾಗೇ ಇರುತ್ತೆ. ಕಾಲನ್ನ ಇಂಟರ್ಲಾಕ್ ಮಾಡ್ಕೋತೀವಿ, ಕಾಲನ್ನ ಇಂಟರ್ಲಾಕ್ ಮಾಡ್ಕೊತೀವಿ, ಅಂದರೆ ಕಾಲ ಮೇಲೆ ಕಾಲು ಹಾಕೋತೀವಿ. ನೆಕ್ಸ್ಟ್ ಟ್ವಿಸ್ಟ್ ಮಾಡ್ತಾ ಹೋಗ್ತೀವಿ. Next should be opposite. ಎರಡು ಸೈಡ್ ಆದಮೇಲೆ ಇಂಟರ್ಚೇಂಜ್ ಮಾಡ್ಕೋತೀವಿ. ಉಸಿರು ತಗೊಂತ ಮೇಲೆ, ಉಸಿರು ಬಿಡ್ತಾ. ಈಗ ನೆಕ್ಸ್ಟ್ ಎರಡು ಕಾಲು ಮಡ್ಚ್ಕೋತೀವಿ, ಎರಡು ಕಾಲು ಮಡ್ಚ್ಕೋತೀವಿ, ಆ್ಯಂಕಲ್ನ ಇಟ್ಕೋತೀವಿ, ಆ್ಯಂಕಲ್ನ ಇಟ್ಕೋತೀವಿ. ಈಗ ಸೊಂಟ ಮಾತ್ರ ಮೇಲೆತ್ತೀವಿ, ಸೇತು ಬಂಧಾಸನ. ಇದು ಕೂಡ ಬ್ಯಾಕ್ ಪೇನ್ಗೆ ತುಂಬ ಒಳ್ಳೆಯದು. ನಿಮಗೆ ಎಲ್ಲಿವರೆಗೂ ಎಷ್ಟು ಎತ್ತಕ್ಕಾಗುತ್ತೋ ಅಷ್ಟು ಮಾತ್ರ ಎತ್ತಿ ನಿಧಾನವಾಗಿ ಇಳಿಸಿ. Last pose, cat and cow, tiger position. ಎರಡು ಕೈ ಹಾಫ್ ಆರ್ಮ್ ಡಿಸ್ಟೆನ್ಸ್ ಇಟ್ಕೊಳ್ಳಿ.
ಉಸಿರು ತಗೊಂತ ಉಸಿರು ಬಿಡ್ತಾ, ಉಸಿರು ತಗೊಂತ ಉಸಿರು ಬಿಡ್ತಾ. ಇಷ್ಟನ್ನು ಮಾಡ್ಕೊಳ್ಳಿ. ಇಷ್ಟನ್ನು ಮಾಡಿಕೊಂಡ್ರೆ ನಿಮಗೆ ಬ್ಯಾಕ್ ಪೈನ್ ಕ್ಲಿಯರ್ ಆಗ್ತಾ ಹೋಗುತ್ತೆ. ದಿನ ಪ್ರಾಕ್ಟೀಸ್ ಮಾಡ್ತಾಯಿರಿ, ಬ್ಯಾಕ್ ಪೈನ್ ನಿಧಾನಕ್ಕೆ ಕಡಿಮೆ ಆಗ್ತಾ ಹೋಗುತ್ತೆ. ನೀವು ಎಷ್ಟೊತ್ತು ಹೋಲ್ಡ್ ಮಾಡ್ತೀರಲ್ಲ ಪೋಸ್ಟಲ್ಲಿ ಪೋಸ್ಚರಲ್ಲಿ ಎಷ್ಟೊತ್ತು ಹೋಲ್ಡ್ ಮಾಡ್ತೀರಲ್ಲ ಅಷ್ಟು ನಿಮಗೆ ಪ್ರೆಷರ್ ಬೀಳ್ತಾ ಹೋಗುತ್ತೆ, ಅಷ್ಟೇ ನಿಧಾನಕ್ಕೆ ರೆಡ್ಯೂಸ್ ಆಗ್ತಾ ಹೋಗುತ್ತೆ. ಓಕೆ, ನಾನು ಪೊಸಿಷನ್ ಹೇಳ್ಕೊಟ್ಟಿದ್ದೀನಲ್ಲ, ಅದೇ ರೀತಿ ಪ್ರಾಕ್ಟೀಸ್ ಮಾಡ್ತಾ ಹೋಗಿ ಯೋಗನ. ಡೈಲಿ ಯೋಗ ಮಾಡ್ತಾಯಿರಿ, ಆರೋಗ್ಯವಾಗಿ. Thank you.